ರಾಮಸಮುದ್ರದಲ್ಲಿ ಕಳೆ ಕಟ್ಟಿದ ಶ್ರೀ ತಿಬ್ಬಳ್ಳಿ ಮಾರಮ್ಮ ಹಬ್ಬದ ಸಂಭ್ರಮ, ವಿಜೃಂಭಣೆಯ ಕೊಂಡೋತ್ಸವ, ಮಡೆ ಉತ್ಸವ. ನಗರದ ರಾಮಸಮುದ್ರದ ಬಡಾವಣೆಯಲ್ಲಿ ಗ್ರಾಮದೇವತೆ ಶ್ರೀ ತಿಬ್ಬಳ್ಳಿ ಮಾರಮ್ಮ ಹಬ್ಬದ ಸಂಭ್ರಮ ಕಳೆ ಕಟ್ಟಿದ್ದು, ಹಬ್ಬದ ಪ್ರಯುಕ್ತ ಕೊಂಡೋತ್ಸವ, ಮಡೆ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಬಡಾವಣೆಯ ತಿಬ್ಬಳ್ಳಿ ಕಟ್ಟೆ ಹತ್ತಿರ ಇರುವ ಶ್ರೀ ತಿಬ್ಬಳ್ಳಿ ಮಾರಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಹಬ್ಬದ ಸಂಭ್ರಮ ಕಳೆಕಟ್ಟಿತ್ತು. ಹಬ್ಬದ ಅಂಗವಾಗಿ ಮಾರಮ್ಮ ದೇವಸ್ಥಾನವನ್ನು ವಿದ್ಯುತ್ ದೀಪಗಳಿಂದ ಹಾಗೂ ಹಸಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಾರಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಹರಕೆ ಹೊತ್ತವರು ಮಡೆ ಸೇವೆ ಸಲ್ಲಿಸಿದರು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಮಾರಮ್ಮ ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನದ ಮುಂಭಾಗದಲ್ಲಿ ಕೊಂಡೋತ್ಸವ ನಡೆಯುತ್ತದೆ. ಆದರೆ ಯಾವ ಭಕ್ತರು ಕೊಂಡ ಹಾಯುವುದಿಲ್ಲ. ಕೊಂಡೋತ್ಸವಕ್ಕೆ ಪೂಜೆ ಮಾತ್ರ ಮಾಡಲಾಗುತ್ತದೆ. ಇದು ಇಲ್ಲಿನ ವಿಶೇಷ. ಗ್ರಾಮದ ಸಹಸ್ರಾರು ಜನ ಭಾಗವಹಿಸಿ ಭಕ್ತಿ ಭಾವ ಮೆರೆದರು. ಯಜಮಾನ ನಾಗರಾಜು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮದೇವತೆ ಶ್ರೀ ತಿಬ್ಬಳ್ಳಿ ಮಾರಮ್ಮ ಹಬ್ಬವನ್ನು ಆಚರಣೆ ಮಾಡಲಾಗುತ್ತಿದ್ದು, ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಆಚರಣೆ ಮಾಡುತ್ತಿದ್ದೇವೆ. ಮಡಿ ಸೇವೆ, ಕೊಂಡೋತ್ಸವ ನಡೆಯುತ್ತಿದೆ. ಆದರೆ ಯಾರೂ ಕೊಂಡ ಹಾಯುವುದಿಲ್ಲ. ಕೊಂಡೋತ್ಸವಕ್ಕೆ ಪೂಜೆ ಮಾತ್ರ ನಡೆಯುತ್ತದೆ. ಸಂಪ್ರದಾಯದಂತೆ ಕೊಂಡೋತ್ಸವ ನಡೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಯಜಮಾನ ನಾಗರಾಜು, ಯಜಮಾನ ಪಾಪಣ್ಣ, ಯಜಮಾನ ಆಂಜನೇಯ, ಯಜಮಾನ ಶಿವರಾಜ್, ಯಜಮಾನ ಬಿ ಮಹದೇವಯ್ಯ ಕುಮಾರ್, ಯಜಮಾನ ಜಿ ರಾಜಪ್ಪ, ಅಂಬೇಡ್ಕರ್ ಯುವಕರ ಅಧ್ಯಕ್ಷ ಸುಹಾಸ್, ಉಪಾಧ್ಯಕ್ಷ ಕಾರ್ತಿಕ್, ಪ್ರಧಾನ ಕಾರ್ಯದರ್ಶಿ ಮನೋಜ್ ಮಸು, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್ ಸ್ವಾಮಿ ಪವರ್ತ್, ಚಿಗುರು ಬಂಗಾರು ಸೇರಿದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಹೋಗ್ತೀರಮ್ಮ, ಹೋಗ್ತೀರಮ್ಮ. ಹೋಗಿ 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 ಹೋಗಿ. ಹೋಗ್ತೀರ, ಹೋಗ್ತೀರ. ಹೋಗ್ತೀವಿ, ಹೋಗ್ತೀರಿ, ಹೋಗ್ತೀರಿ.